Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 7 ಆಗಸ್ಟ್ 2025. NIFTY 50ನಲ್ಲಿ ಏನಾಯಿತು, BSEನಲ್ಲಿ ಏನಾಯಿತು, ಸ್ಟಾಕ್ ಮಾರ್ಕೆಟ್ ಅಪ್ಡೇಟ್ ನೋಡ್ಕೊಂಬರೋಣ ಬನ್ನಿ. NIFTY 50 ಇವತ್ತು ಸುಮಾರು 21.95 ಪಾಯಿಂಟ್ಸ್ಗಳ ಒಂದು ಏರಿಕೆ ತೋರಿಸಿದೆ. ಕ್ಲೋಸ್ ಆಗಬೇಕಾದ್ರೆ 24,596.15 ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಗಿದೆ. ಇವತ್ತೊಂದು ಫ್ಲಾಟ್ ಡೇ ಅಂತಲೇ ಹೇಳ್ಬೋದು. ಹಾಗೆ ಸೆನ್ಸೆಕ್ಸ್ ಕೂಡ ಅಷ್ಟೇ, ಸುಮಾರು 79.27 ಪಾಯಿಂಟ್ಸ್ಗಳ ಒಂದು ಏರಿಕೆ ತೋರಿಸಿ ಕ್ಲೋಸ್ ಆಗಬೇಕಾದ್ರೆ 80,623.26 ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಯಿತು. ಹಾಗೆ NIFTY 50ನಲ್ಲಿ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಏರಿಕೆ ಆಗಿದೆ ಅಂತ ನೋಡಿದ್ರೆ, ಹೀರೋ ಮೋಟರ್ ಕಾರ್ಪ್ ಸುಮಾರು 4.15 ಪಾಯಿಂಟ್ಸ್ ಪರ್ಸೆಂಟಷ್ಟು ಏರಿಕೆ ಆಗಿದೆ. ಹಾಗೆ ಟೆಕ್ ಮಹೀಂದ್ರ ನೋಡಿದ್ರೆ 1.58 ಪರ್ಸೆಂಟಷ್ಟು ಏರಿಕೆ ಆಗಿದೆ. ಹಾಗೆ JSW steel, Wipro, Zomato, Maruti Suzuki India ಶೇರ್ಸ್ಗಳು, HCL technologies, ಕೋಲ್ ಇಂಡಿಯಾ, ಟಾಟಾ ಸ್ಟೀಲ್, ಹಾಗೆ ಬಜಾಜ್ auto, Asian paints, HDFC bank, IndusInd bank, Axis bank, TCS, HDFC life, ITC, UltraTech cement, ಹಾಗೆ SBI life insurance, L&T, doctors Reddy's laboratory, Cipla, Hindalco industries, Bajaj finance ಮತ್ತು ಪವರ್ ಗ್ರಿಡ್ ಈ ಶೇರ್ಸ್ಗಳಲ್ಲಿ ಏರಿಕೆ ಆಗಿದೆ. ಹಾಗೆ ಹೈವೇ ಇನ್ಫ್ರಾಸ್ಟ್ರಕ್ಚರ್ಸ್ ಲಿಮಿಟೆಡ್, ಇದು ಒಂದು IPO. ಇದು ಇವತ್ತು ಕ್ಲೋಸ್ ಆಯಿತು. ಒಂದು ಒಳ್ಳೆಯ ರೆಸ್ಪಾನ್ಸ್ನಲ್ಲಿ ಕ್ಲೋಸ್ ಆಗಿರೋ IPO ಅಂತ ಹೇಳ್ಬೋದು. ಸುಮಾರು 157 ಪಟ್ಟಷ್ಟು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ. ರೀಟೇಲ್ ಕ್ಯಾಟಗರಿನಲ್ಲೇ ಇಷ್ಟೊಂದು ಸಬ್ಸ್ಕ್ರಿಪ್ಷನ್ಸ್ ಆಗಿದೆ. ಇದು ಒಂದು ದೊಡ್ಡ IPO ಮತ್ತು ಈ ರೇಂಜಲ್ಲಿ ಒಂದು IPOಗೆ ರೆಸ್ಪಾನ್ಸ್ ಸಿಕ್ಕಿರೋದು ಒಂದು ಒಳ್ಳೆ ಪ್ರೀಮಿಯಂನಲ್ಲಿ ಇದು ಲಿಸ್ಟ್ ಆಗ್ಬೋತೆ ಅಂತ ಹೇಳ್ಬೋದು. ಅದೇ ರೀತಿ ನಾಲೆಡ್ಜ್ ರಿಯಾಲ್ಟಿ ಟ್ರಸ್ಟ್, ಇದು ಅಷ್ಟೇ ಇವತ್ತು ಕ್ಲೋಸ್ ಆಯಿತು. ಹಾಗೆ ಕಾನ್ಪ್ಲೆಕ್ಸ್ ಸಿನಿಮಾಸ್ ಲಿಮಿಟೆಡ್, ಇದು SME IPO open ಆಗಿರೋದು ಇವತ್ತು, ಕ್ಲೋಸ್ ಆಗೋದು 11ನೇ ತಾರೀಕು. ಪ್ರೈಸ್ ರೇಂಜ್ ಬಂದು ಸುಮಾರು 168 ರೂಪಾಯಿಂದ 177 ರೂಪಾಯಿ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ 2 ಲಕ್ಷ ಇದೆ. ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ರೀಟೇಲ್ ಕ್ಯಾಟಗರಿನಲ್ಲಿ ಒಂದು 5 ಲಕ್ಷ ತನಕ ಮಾಡ್ಬೋದು. 11ನೇ ತಾರೀಕಿದು ಕ್ಲೋಸ್ ಆಗುತ್ತೆ. ಹಾಗೆ ಸವಾಲಿಯಾ ಫುಡ್ ಪ್ರಾಡಕ್ಟ್ಸ್ ಲಿಮಿಟೆಡ್, ಇದು SME IPO. Price range ಬಂದು 114 ರೂಪಾಯಿಂದ 120 ರೂಪಾಯಿ ಇದೆ. ಹಾಗೆ ಮಿನಿಮಮ್ ಇನ್ವೆಸ್ಟ್ಮೆಂಟು 2 ಲಕ್ಷ ರೂಪಾಯಿ, ಹಾಗೆ ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ 5 ಲಕ್ಷ ರೂಪಾಯಿ ಇದೆ. ಇವತ್ತು ಓಪನ್ ಆಗಿರೋದು ಇದು. ಕ್ಲೋಸಿಂಗ್ ಡೇಟ್ ಬಂದು 11 ಆಗಸ್ಟು. ಹಾಗೆ ಆಲ್ ಟೈಮ್ ಪ್ಲಾಸ್ಟಿಕ್ಸ್ ಲಿಮಿಟೆಡು, ಇದು ಪ್ರೈಸ್ ರೇಂಜ್ ಬಂದು 260 ರೂಪಾಯಿಂದ 275 ರೂಪಾಯಿ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ 14,040 ರೂಪಾಯಿ ಇದೆ. ಹಾಗೆ ಓಪನ್ ಆಗಿರೋದು ಇವತ್ತು, ಕ್ಲೋಸ್ ಡೇಟ್ ಬಂದು 11. ಹಾಗೆ ಇದರಲ್ಲಿ ಮ್ಯಾಕ್ಸಿಮಮ್ ಒಂದೆರಡು ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಹಾಗೆ JSW cement limited, ಇದು ಪ್ರೈಸ್ ರೇಂಜ್ ಬಂದು 139 ರೂಪಾಯಿಂದ 147 ರೂಪಾಯಿ ಇದೆ. ಮಿನಿಮಮ್ ಇನ್ವೆಸ್ಟ್ಮೆಂಟ್ 14,178 ರೂಪಾಯಿ. ಹಾಗೆ ಕ್ಲೋಸ್ ಆಗೋದು 11 ಆಗಸ್ಟ್, ಓಪನ್ ಆಗಿರೋದು ಇವತ್ತು. ರೀಟೇಲ್ ಕ್ಯಾಟಗರಿನಲ್ಲಿ 2 ಲಕ್ಷ ತನಕ ಇದಕ್ಕೆ ಇನ್ವೆಸ್ಟ್ ಮಾಡ್ಬೋದು. ಸೊ ವಿಡಿಯೋ ನೋಡೋದಕ್ಕೆ ತಮಗೆ ತುಂಬ ಧನ್ಯವಾದ. ವಿಡಿಯೋ ಲೈಕ್ ಮಾಡಿ, ಶೇರ್.